ಲಾಸ್ಟ್ ಟೈಮ್ ಅಲ್ಲಾಗಿತ್ತಲ್ಲ.
ಕಲ್ಲು ಗಣಿಗಾರಿಕೆ ವೇಳೆ ಅವಘಡ. ಇಟಾಚಿ ಮೇಲೆ ಕಲ್ಲು ಬಂಡೆ ಬಿದ್ದು ಇಟಾಚಿ ಡ್ರೈವರ್ ಸ್ಥಳದಲ್ಲಿ ಸಾವು. ಬಂಗಾರಪೇಟೆ ತಾಲೂಕು ಕ್ಯಾಸಂಬಳ್ಳಿ ಗ್ರಾಮದ ಪ್ರವೀಣ್ ಮೃತ ವ್ಯಕ್ತಿ. kolar ಜಿಲ್ಲೆ ಮಾಲೂರು ತಾಲೂಕು ಹಳೇಪಾಳ್ಯ ಬಳಿ ನಡೆದ ದುರ್ಘಟನೆ. ಮಂಜುನಾಥ್ ಎಂಬುವರಿಗೆ ಮಂಜೂರಾಗಿದ್ದ ಗಣಿ ಪ್ರದೇಶ ಕಳೆದ ರಾತ್ರಿ ಸುರಿದ ಮಳೆಯ ಪರಿಣಾಮ ಇಟಾಚಿ ಮೇಲೆ ಬಿದ್ದ ದೊಡ್ಡ ಕಲ್ಲು ಬಂಡೆ. ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಗಣಿ ಪ್ರದೇಶದಲ್ಲಿ ಮರುಪರಿಶೀಲನೆ. ಈ ಹಿಂದೆಯೂ ಇಂತಹ ಘಟನೆ ನಡೆದಾಗ ಸ್ಥಗಿತಗೊಂಡಿತ್ತಾದರೂ ಮತ್ತೆ ಗಣಿಗಾರಿಕೆಗೆ ಸರ್ಕಾರ ಅನುಮತಿ ನೀಡಿತ್ತು. ರಕ್ಷಣಾಧಿಕಾರಿ ನಾರಾಯಣ್ ಮಾಹಿತಿ. ಮಾಸ್ತಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ. ಮಾಸ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ತಾಲೂಕು ಟೇಕಲ್ ಉಳ್ಳೇರಹಳ್ಳಿ ಇದರಲ್ಲಿರುವಂಥ ಈ ಬೆಟ್ಟ ಏನಿದೆ, ಇದರಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಸಾಂಪ್ರದಾಯಿಕ ಕಲ್ಲು ಕುಟುಕರು ಅಂತ ಯಾರಿದ್ದಾರೆ, ಈ ಕಲ್ಲು ಕೂಚ ಮಾಡೋಂಥವ್ರು ಈ ಬೆಟ್ಟಕ್ಕೆ ಸಂಬಂಧಪಟ್ಟಂಗೆ ಆ ಕಲ್ಲನ್ನು ದಾರಿ ಮಾಡಿಕೊಂಡು ಹೋಗೋ ಸಂದರ್ಭದಲ್ಲಿ ಪ್ರವೀಣ್ ಅಂತ ಒಂದು ಹುಡುಗ, ಕ್ಯಾಸಂಬಳ್ಳಿ ವಿಲೇಜ್ ಅವನು, ಇಲ್ಲಿ ಮೇಲೆ ನೀವೇನು ಹಿಂದೆ ನೋಡ್ತಾ ಇದ್ದೀರಾ, ಆ ಕಲ್ಲು ಜಾರು ಬಿಟ್ಟು ಹಿಟಾಚ್ ಮೇಲೆ ಬಂದಿದೆ. ಆ ಹುಡುಗನು ಕಾಣಿಸ್ತಿಲ್ಲ, ಮೋಸ್ಟ್ಲಿ ಡೆಬ್ರಿಸ್ ಒಳಗಡೆ ಇರ್ಬೋದು. ಇದು ಒಬ್ಬ ಮಂಜುನಾಥ ಗೌಡ ಅಂತೇಳಿ, ಅವ್ರದ್ದು ಹಳೇಪಳ್ಳಿ ಅಂತ ಅವರು ಇದಕ್ಕೆ ಲೀಸ್ ಆಗಿದೆ ಗೌರ್ಮೆಂಟಿಂದ, ಆ ಲೀಸ್ ಇದರಲ್ಲಿ ಮಾಡ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದರಲ್ಲಿ ಬ್ಲಾಸ್ಟಿಂಗ್ ಪರ್ಮಿಷನ್ ಇದೆಯಾ ಇಲ್ವಾ, ಅಥವಾ ಇದು ನಿಜವಾಗ್ಲೂ ಲೀ ಲೀಸ್ ಲ್ಯಾಂಡ್ ಇದೆನಾ ಅನ್ನೋದನ್ನ ಈಗ ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವರು ಬಂದು ಮಾಡಿಕೊಡ್ತಾರೆ. ಅದನ್ನು ಇದು ಫಾರೆಸ್ಟಿಗೆ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಸೊ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದೀವಿ. ಸದ್ಯಕ್ಕೆ ಈಗ ಯಾರು ಓನರ್ ಇದ್ದಾರೆ ಅವರೊಂದು ನಿರ್ಲಕ್ಷ್ಯತನದಿಂದ ಯಾವುದೋ ಸೇಫ್ಟಿ ಪ್ರಿಕಾಷನ್ ತಗೊಳ್ದಿರ, ಮಳೆ ಬಂದಿತ್ತು ರಾತ್ರಿ, ಆದರೂ ಸಹ ಈ ಮೈನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಆಗಿ ಮೇಲಿಂದ ಬಂಡೆ ಬಿದ್ದು ಸಾವನ್ನಪ್ಪಿರೋದ್ರಿಂದ ನಾವು ತ್ರೀ not four A ಕೇಸ್ಗೆ ಮತ್ತು ಎಕ್ಸ್ಪ್ಲೋಸಿವ್ಸ್ ಉಪಯೋಗಿಸಿರೋದ್ರಿಂದ ಅದನ್ನು ಒಂದು ಕೇಸ್ನ ನಾವು ಮಾಸ್ತಿ ಪೊಲೀಸ್ ಸ್ಟೇಷನಲ್ಲಿ ರಿಜಿಸ್ಟರ್ ಮಾಡ್ತಾ ಇದ್ದೀವಿ.